ಹಾಯ್, ನಮಸ್ಕಾರ ಗೆಳೆಯರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಿನ್ನೆಯ ಸಂಚಿಕೆಯ ವಿಡಿಯೋದಲ್ಲಿ ಪುರಿ ಜಗನ್ನಾಥ್ ದೇವಾಲಯದ ಮೇಲೆ ಪಕ್ಷಿಗಳು ಏತಕ್ಕೆ ಹಾರಾಡುವುದಿಲ್ಲ ಅಂತ ನೋಡಿದೆವು. ಇವತ್ತಿನ ಈ ವಿಡಿಯೋದಲ್ಲಿ ಪುರಿ ಜಗನ್ನಾಥನ ಕಣ್ಣುಗಳು ಯಾಕೆ ಅಷ್ಟು ದೊಡ್ಡದಾಗಿವೆ ಅಂತ ನೋಡೋಣ ಹಾಗೂ ಅದರ ಹಿಂದೆ ಇರುವ ದಂತಕಥೆ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಬಲಭದ್ರ ಹಾಗೂ ಸುಭದ್ರ ಪಕ್ಕ ನಿಂತಿರುವ ಜಗನ್ನಾಥನ ಕಣ್ಣುಗಳು ಹಾಗೂ ಆ ಮೂವರ ಕಣ್ಣುಗಳು ಸಹ ದೊಡ್ಡದಾಗೇ ಇದೆ. ಯಾಕೆ ಹೀಗಿರಬಹುದು ಎಂದು ಹಲವಾರು ಬಾರಿ ನೀವು ಅಂದುಕೊಂಡಿರಬಹುದು. ಅದಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇವೆ ನೋಡಿ. ಒಡಿಶಾ ರಾಜ್ಯದ ಪುರಿ ಜಗನ್ನಾಥ ರಥಯಾತ್ರೆಯು ಪ್ರಾರಂಭವಾಗಿದೆ. ಅನೇಕ ಜನರಿಗೆ ಒಂದು ಕುತೂಹಲ ಇರುತ್ತದೆ. ಅದೇನೆಂದರೆ ಪುರಿ ಜಗನ್ನಾಥ ಸ್ವಾಮಿಯ ಕಣ್ಣುಗಳು ಯಾಕೆ ಅಷ್ಟು ದೊಡ್ಡದಾಗಿದೆ ಎಂದು. ಅದಕ್ಕೆ ನಾವು ಇಂದು ನಿಮಗೆ ಈ ವಿಡಿಯೋದಲ್ಲಿ ಉತ್ತರ ನೀಡುತ್ತೇವೆ. ಕಥೆಯೊಂದರ ಪ್ರಕಾರ 16,108 ಪತ್ನಿಯರನ್ನು ಹೊಂದಿದ ಕೃಷ್ಣನ ಬಗ್ಗೆ ಮಾತೆ ರೇವತಿ ಅವನ ಬಾಲಲೀಲೆಗಳನ್ನು ಹೇಳುತ್ತಾ ಇರುತ್ತಾಳೆ. ಇದನ್ನು ಆ ಭಗವಂತ ಕೇಳಿಸಿಕೊಳ್ಳಬಾರದು ಎಂದು ಬಾಗಿಲಿನಲ್ಲಿ ಒಬ್ಬರನ್ನು ಕಾವಲಿಡುತ್ತಾಳೆ. ಆದರೆ ಭಗವಂತನಿಂದ ಏನನ್ನೂ ಮುಚ್ಚಿಡಲು ಸಾಧ್ಯವಿಲ್ಲ. ಅದೇ ಸಂದರ್ಭದಲ್ಲಿ ತನ್ನ ಎಲ್ಲ ಕೆಲಸಗಳನ್ನು ಬಿಟ್ಟು ಕೃಷ್ಣನು ಅತ್ತ ಧಾವಿಸುತ್ತಾನೆ. ಸುಭದ್ರೆ ಕೂಡ ಕೃಷ್ಣನ ಕಥೆಯಲ್ಲಿ ಮುಳುಗಿ ಹೋಗಿರುತ್ತಾಳೆ. ಅವಳಿಗೆ ಇವನು ಮತ್ತು ಅಣ್ಣ ಬಲರಾಮನು ಬಂದಿರೋದು ಗೊತ್ತೇ ಆಗೋದಿಲ್ಲ. ಆಗ ಕೃಷ್ಣ ಎಲ್ಲವನ್ನೂ ಕೇಳಿಸಿಕೊಂಡು ಬಿಡುತ್ತಾನೆ. ಆ ವಿನೋದಗಳನ್ನು ಕೇಳಿದಾಗ ಕೃಷ್ಣ ನಿಯಂತ್ರಣ ತಪ್ಪುತ್ತಾನೆ. ಮಾತಾ ರೇವತಿಗೆ ಇದು ತಿಳಿದಿತ್ತು. ಆ ಕಾರಣದಿಂದಲೇ ಈ ಕಥೆ ಅವನಿಗೆ ಕೇಳಬಾರದು ಎಂದು ಅವಳು ಜಾಗರೂಕತೆ ವಹಿಸಿದ್ದಳು. ಭಗವಂತನ ಅತ್ಯಂತ ಪ್ರೀತಿಯ ಭಕ್ತೆ ಶ್ರೀಮತಿ ರಾಧಾರಾಣಿ ಬಗ್ಗೆಯೂ ಅವಳು ಮಾತನಾಡುತ್ತಾಳೆ. ಆದ್ದರಿಂದ ಶ್ರೀಕೃಷ್ಣನು ಇದನ್ನೆಲ್ಲ ಕೇಳಲಾಗದೆ ಭಕ್ತರಿಂದ ಅಗಲಿಕೆಯ ನೋವು, ಅವರ ಪ್ರೀತಿಯ ಶ್ರೀಮತಿ ರಾಧಾರಾಣಿಯ ನೆನಪು ಎಲ್ಲವೂ ಕೃಷ್ಣನಿಗೆ ಒಂದೇ ಸಾರಿ ಬರುತ್ತದೆ. ಕಣ್ಣುಗಳು ತಕ್ಷಣವೇ ತೆರೆದುಕೊಂಡು ಅವನ ಕೈಗಳು ಜಡವಾಗುತ್ತದೆ. ಪ್ರಜ್ಞೆಯಿಲ್ಲದೆ ನೆಲದ ಮೇಲೆ ಮೂವರು ಬೀಳುತ್ತಾರೆ. ಆಗ ಮಹರ್ಷಿ ನಾರದರು ಬಂದು ನಮ್ಮ ಭಗವಂತನ ಈ ಕರುಣಾಮಯಿ ರೂಪವನ್ನು ನೋಡಿ ಕಲಿಯುಗದಲ್ಲಿ ಭಕ್ತರು ಕೂಡ ನಿನ್ನ ಈ ರೂಪವನ್ನು ನೋಡುವಂತಾಗಲಿ ಎಂದು ಬಯಸುತ್ತಾರೆ. ಹೀಗಾಗಿ ಪುರಿ ಜಗನ್ನಾಥ್ ಹೀಗಿದ್ದಾನೆ ಎಂದು ಹೇಳಲಾಗುತ್ತದೆ. ಇನ್ನೊಂದು ಅರ್ಥದಲ್ಲಿ ಈ ಕಣ್ಣುಗಳನ್ನು ಸೂರ್ಯ ಮತ್ತು ಚಂದ್ರರಿಗೆ ಹೋಲಿಸಲಾಗಿದೆ. ಈ ಎರಡು ಸುತ್ತಿನ ಕಣ್ಣುಗಳು ಸೂರ್ಯ ಮತ್ತು ಚಂದ್ರರನ್ನು ಪ್ರತಿನಿಧಿಸುತ್ತವೆ. ಸೂರ್ಯ ಮತ್ತು ಚಂದ್ರರು ಕತ್ತಲೆಯನ್ನು ಹೋಗಲಾಡಿಸುತ್ತಾರೆ ಮತ್ತು ನಮಗೆ ಬೆಳಕನ್ನು ನೀಡುತ್ತಾರೆ. ಹಾಗೆ ಕೃಷ್ಣನು ಸಹ ಎಂದು ಹೇಳಲಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ದಂತಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.